ಏನ್ ಬೇಕಾದ್ರೂ ಮಾಡಬಹುದು ಆದ್ರೆ ಈ ಬೇವರ್ಸಿ ದಂಧೆ ಕೆಲಸ ಮಾತ್ರ ಬೇಡ ಯಾರು ಸಂಘದ ಮಾಸ್ತರ ಧರ್ಮಸ್ಥಳ ಸಂಘದ ಯಾವ ಆಗಿಬಿಟ್ಟಿದೀನಿ ಆದ್ರಸ್ತರಾದ್ರೂ ಆಗ್ಬಹುದು ಈ ಸಂಘದ ಮಾಸ್ತರ ಯಾವ ಸತ್ತು ಬಡ್ಡಿ ಮಗುಗೂ ಬೇಡ ಅದ್ರಾಗೂ ಇಲ್ಲೊಂದು ನಾಲ್ಕು ಜನ ಹ್ಯಾಂಡ್ ಹ್ಯಾಂಡಿ ಅಂತವ್ರು ಒಂದು ಸಾಲನೂ ಸರಿ ತುಂಬಂಗಿಲ್ಲ ಅವ್ರ ಲೀಸ್ಟ್ ನೋಡಿ ಹಿಂಗೈತಿ ಇಲ್ಲಿ ಹೆಚ್ಚ ಯಾರ್ದು ಅಲ್ಲ ನಾಲ್ಕೇ ಜನ ಗೋಪಾಲ್ ರಾಮಕೃಷ್ಣ ನಾಯಕ್ ರಾಜು ಗೋಪಾಲ ರಾಜು ಅಣ್ಣ ತಮ್ಮ ಶೇಂಗಾ ಇಪ್ಪತ್ತೈದುವರೆ ಕ್ವಿಂಟಲ್ ಭತ್ತ ತೊಂಬತ್ತೊಂಬತ್ತುವರೆ ಕ್ವಿಂಟಲ್ ಎಲ್ಲ ಮಾಡ ಸಂಘದಿಂದ ಸಾಲ ತಗೊಂಡು ಅದ್ರ ತುಂಬಿಲ್ಲ ಹಂಗ ಮತ್ತೇನು ಅಜ್ಜನ ಮೊಮ್ಮಗ ಜಾನು ಗೇಣಿ ಗದ್ದಿ ಮಾಡಣ ಹ್ಯಾ ಮಾಡ್ದ ಅವನ್ ಕೇಣಿಗದ್ದಿ ಯಾರ್ದು ಆದ್ರೆ ನಮ್ ಬ್ಯಾಂಕಿಂದ ಸಾಲ ತಕೊಂಡು ಹೋಗುದು ಕೇಣಿಗದ್ದೆ ಮಾಡಿದ್ಮೇಲೆ ಬತ್ತೂರು ನಾವ್ ಏನು ಆಗ್ಲಿಲ್ಲ ಏನೇನು ಅಜ್ಜಿ ಬತ್ತಾಗ್ಲಿಲ್ಲ ಅಂತ ಹೇಳ್ತಾನೆ ಅಷ್ಟೇ ಯಾಕೂವರೆ ಕ್ವಿಂಟಲ್ ಶೇಂಗಾ ಕೇಂದ್ರ ಎಲ್ಲ ಪೊಳ್ಳು ಗಾಳಿ ಗೆತ್ತದೆ ಹಾರೋಯ್ತು ಅಂತಾನೇನು ಹಾರತೋ ಏನು ಯಾರಿಗೊತ್ತು ಅವೆಲ್ಲ ಬಿಡ್ರ ಅವ್ರದ್ ಬಿಟ್ಟಾಕ್ರಿ ಮತ್ತೊಬ್ ದೊಡ್ಡ ದೊಡ್ಡ ಕಾಳೆ ಈ ಕಡೆ ಕಾಳುನು ಅಲ್ಲ ಆ ಕಡೆ ಮಳ್ಳು ಅಲ್ಲ ಯಾರವ ಗೌರಿದಾರ ಅವನ್ ಮತ್ನ ಇಷ್ಟೊತ್ತಿ ಮಾತಾಡೋ ಹಂಗಿಲ್ಲ ಅವ್ರ ಮನೆಗ್ ಹೋದ್ನಪ್ಪ ಇಚಿದೇ ಸಣ್ಪ ಅವ್ರಗಳು ಮಕ್ಕಳು ನಮ್ ಪಪ್ಪ ಇಲ್ಲ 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 ಪಪ್ಪ ಅಲ್ಲಿ ಹಿಂದ ಬಂದಿಂದ ಚಂತ ಕಳಿಸಿಲ್ಲ ಗೊತ್ತೇ ಇರ್ತೀಯ ಇಲ್ಲ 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 ಆ ಮಕ್ಕಳು ನಮ್ಮ ಗೊತ್ತಾ ಹಿಡ್ಕೊಂಡ್ ಬಿಟ್ಟ ಈ ಸಂಘದ ಮಸ್ತಾರ್ ಬಡ್ಡಿ ಮಕ್ ಬಂದ್ರೆ ಅಪ್ಪ ಇಲ್ಲ ಹೇಳ್ಬೇಕ ಯಾಕಂತ ಅಪ್ಪನ ಅನ್ಬುದಿ ಪಾಪ ಆ ಮಕ್ಳಿಗೂ ಗೊತ್ತಾಗೋಗ ಅವನ್ ಮಾಡೋದಂತ ಹೇಳಿದ್ರ ಇಪ್ಪತ್ತೆರಡೂವರೆ ಕ್ವಿಂಟಲ್ ಭತ್ತ ಶೇಂಗಾ ಮೂವತ್ತೂವರೆ ಕ್ವಿಂಟಲ್ ಮತ್ ಕಲ್ಲಂಗಡಿ ನಾಲ್ಕೂವರೆ ಟನ್ನು ಅಲ್ಲ ಇಷ್ಟು ಸಣ್ಣ ಗಾಡಿಯಿಂದ ಹಿಡ್ದು ದೊಡ್ಡ ಗಾಡಿ ತನ ತುಂಬ ಹ್ಯಾಂಗ್ ಆಗಿದೆಯೋ ಆಗಿದ್ಯಾರ ಕೊಡ್ತೇ ಹೇಳಾರ ಅವ್ರು ಕೊಡ್ತೇ ಹೇಳಾರ ಅಲ್ಲ ಈ ಮಗ ಏನು ಟೈಮ್ ಗೊತ್ತಿಲ್ಲದೆ ಅವ್ರಿಗೆ ಕೊಡುವ ಅವನು ಕೊಡ್ತೇ ಹೇಳಾರ ಯಾಕಂತಂದ್ರೆ ಸಂಘ ಸಾಲ ತುಂಬೆಕಾಗ್ತಿದಂತ ಎಂತೆಂತ ಜನ ಇದಾರ ಅಂತ ಹೇಳಿದ್ರೆ ಮತ್ತ ಬಂದ ಅವನ್ ಬೆನ್ ಹಿಂದೆಯ ಉಮಾಕಾಂತ ಅನಂತ ನಾಯಕ್ ಅದ್ ಮತ್ ನೂರ ಎಂಬತ್ತು ಕ್ವಾರ್ಟರ್ ಕ್ವಾರ್ಟರ್ ಅಂತ ಹೇಳಿದ್ರೆ ಮತ್ತ ಎಣ್ಣೆ ಅಲ್ಲ ಬತ್ತಾಶ ಹೆಂಗದು ನಂಬರ್ ನಂಬರ್ ಅದು ಆ ನಂಬರ್ ಇವರೆಲ್ಲರೂ ಏನ್ ಗೊತ್ತು ಜೈನ್ ಬೀರ್ ಬ್ಯಾಂಕ್ ನಲ್ಲೂ ಸಾಲ ಮಾಡ್ ಬ್ಯಾಂಕ್ ನಲ್ಲೂ ಸಾಲ ಮಾಡ ಇಲ್ಲಿಂದ ಸಾಲ ತಕೊಂಡು ಹೋಗ ಅಲ್ಲಿ ತುಂಬುದು ಅಲ್ಲಿ ಇವ್ರು ಇವ್ರ ಇವ್ರ ಕಾಲದಲ್ಲಿ ನನ್ನ ಜೀವನ ಕೊಟ್ಟು ಹೋಗೈತಿ ಎಪ್ಪಾ ಇಲ್ಲಿಂದ ಏಡ್ ಜನ ಬಡಿ ಮಕ್ಕಳು ಬರ ನೋಡೋಣ ಅವ್ರ ಏನ್ ಅಲ್ಲ ನೀ ಇಷ್ಟೆಲ್ಲಾ ಸಾಲ ತಗೊಂಡ್ ದೊಡ್ಡ ಹೀರೋ ಬಂದ ನನ್ನ ಬ್ಯಾಂಕಿನ ಸಾಲ ಯಾವಾಗ ತುಂಬ ಈಗ ತುಂಬಕ್ಕೆ ಬಂದಿದ್ದೀನಿ ಏನ್ ತುಂಬಕ್ಕೆ ಬಂದಿದ್ದೀನಿ ದುಡ್ಡು ಅಲ್ವ ಮರೇನೆ ನೀನ್ ಎಷ್ಟು ದುಡ್ಡು ಐದಾರು ತಿಂಗ್ಳ ಆಯ್ತಲ್ವ ನಿನ್ ಮನೆ ಬಾಗಿಲಿಗೆ ಹೋಗಿ ಕುಂತು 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 ನಾ ಬರುದು ನಿಮ್ಮ ಆಫೀಸ್ ನನ್ ಸಾಕಾಯ್ತ ನಮ್ಮ ಆಫೀಸಿಗೆ ಅಂತ ನೀ ಕುಂತದು ನೀನು ಸಾಲ ಬೇಕಂದ್ರೆ ನೀ ಕುಂತದಲ್ಲೇನೋ ಮಳ್ಳ ಅಲ್ಲ ಇಂಥವರಿಗೆಲ್ಲ ನಾವು ಸಾಲ ಕೊಟ್ಟೀವಿ ಮನೆ ಬಾಗಿಲಿಗೆ ಹೊಲ್ದಾಡಬೇಕು ಅಲ್ಲೋ ಅದು ಯಾವ್ದು ಅದು ಪಿಗರು ಹಾಂ ಇಲ್ಲಮ್ಮ ಅದೇನೇ ಅವ್ರು ಅದು ಆ ವಿಷಯಕ್ಕೆ ನೀನು ತಲೆ ತೆಗೆಬೇಡ ಹಾಂ ಮತ್ತೆ ಹಾಂ ಪಾಪ ಎಲ್ಲಿಂದ ಹಾಕ್ಸ್ಕೊ ಬಂದಿಯ ಒರು ಬಡ್ಬಡಿಸ್ತೀವ ಇಲ್ಲಿ ಪುಡುವಿ ಹಾಕ್ತಾರ ಏನೋ ಹಂಗ ಗೊತ್ತಿಲ್ಲ ಕೇಳಿಸ್ ಮಾಡ್ ಸಮಾಧಾನ ಮಾಡಿ ಬಿಡ್ತೀನಿ ನೋಡಿ ನಾನ್ ದುಡ್ಡು ಕೊಡಿಗ ಸಂಘ ಸಾಲ ಎಷ್ಟು ನಿಂದ ನಿನ್ ಹೆಸರೇನು ಬಾಲಪ್ಪ ಮರಿಯಪ್ಪ ಬಿರಾದಾರ ಇಪ್ಪತ್ ಸಾವಿರ ರೂಪಾಯಿ ಕೊಡು ಅಸಲು ಬಡ್ಡಿ ಸೇರಿ ಇಪ್ಪತ್ಮೂರು ಸಾವಿರ ಸರಿ ಇದಲ್ಲ

ಈ ತೊಗೊಳ್ಬರ್ ಹಾಕತ್ತಾಳ ಇದ್ರಂತ ಹ್ಯಾಂಡ್ ಬ್ಯಾಗ್ ಕಿ ಇಲ್ಲ ಎಷ್ಟ್ ಸಾಲ ಮಾಡಿಸುತ್ತಾಳು ಅಂತ ಹೇಳಿದ್ರೆ ಬಂದ್ಸ ಬಾಬಾ ಬರ್ಲಿ ನೋಡ್ತೀನಿ ಅದ್ರ ಪ್ಪ ಅಲ್ರಿ ಸಂಘ ತಗದು ಬೇಡ ಹೂರ್ ಊರ್ ಬಿಟ್ಟಿ ಸುತ್ತೋದು ಬೇಡ ನೋಡ್ರಿ ಅಲ್ರ ಸಂಘದ ಸಾರಿಗಾರ ರೊಕ್ಕ ಕೊಡ್ಬೇಕ್ರಿ ಎಷ್ಟು ವರ್ಷ ಆಯ್ತು ನಾ ಇನ್ನೂವರೆಗೂ ಸಂಘ ಕಟ್ಟ ಇಲ್ರಿ ಆದ್ರಾ ದಿನಾ ಒಂದೊಂದ್ ಹೂರಿಗ ಹಿಂಗಾಯಿ ಸಂಘದ ಸಂಬಂಧ ಹೋಡ್ ಹೋಡ್ ಒಂಟ್ರ ಅಲ್ಲಾ ಮೇಲೆ ಹತ್ತ ಬರ್ತಾರ್ರಿ ಏನು ಮಾಡೇನ ಅಂತಿರೀ ಮತ್ತ್ ಇಲ್ಲಿಂದ ಕಾಲ್ ಕೇಳ್ಬೇಕಿಲ್ಲ ಇಲ್ಲಾ ಬಂದ್ರು ಬಂದ್ಬಿಡ್ತಾರ್ರಿ ಇವ ಯಪ್ಪ ಇಲ್ಲಾ ಒಗ್ಗರ್ಸ್ಕೊಂಬಿಟ್ನಲ್ಲೋ ಮರ ತಿರುಗ ಅಲ್ವೇ ಬೇರೆ ಮನೆ ಹಾಳಿಗೆ ಹಾಕೊಂಡು ನಿನ್ ಮನೆ ಚಂದ ಮಾಡ್ಕೊಳ್ಳೋದೇ ನಮ್ಮ ಸಂಘದಲ್ಲಿ ಸಾಲ ಮಾಡಿ ನೀವು ಒಂದು ಸಾಲ ಒಂದ್ ರೂಪಾಯಿ ಆದ್ರೂ ತುಂಬಿಯನ್ನ ಗೊತ್ತಿಲ್ಲ ಇಲ್ಲಿ ನೋಡ ಏನು ಚಕ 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 ಹೊಳಿತಿ ಹ ಸಾಲ ಮಾಡ್ಕೊಂಡು ಶೋಕಿ ಮಾಡೋದಿ ಆಯ್ತಾ ನಿನ್ ಹೆಸರು ಏನಾಗಿತ್ತು ಕಾವೇರಿ ಕಾವೇರಿ ನಾವು ಬಿಟ್ಕೊಡೋದಿಲ್ಲ ಬಿಡು

ನೀವ್ ಏಣಿಸ್ಕೊಂತೀರಪ್ಪ ಕಾಟ ಆರಾಮಾಗಿ ಏಣಿಸ್ಕೊಳಕ್ಕೆ ನಂಗೇನು ಹೆಚ್ಚಿಂದಲ್ಲ ನನ್ನ ಹತ್ರ ಮಿಷನ್ ಐತಿ ತಿಳಿಸ್ಕೊಳುದು ನೀ ಬಾಳೋಗ್ಬೇಡ ಬಾ ಇವಾಗ ಹಂಗ ಮಾತ್ರ ದೂರ ನಿಲ್ಲೋ ನಮಗೋ ಒಂಥರ ಹತ್ತಿದು ಆಲ್ರಿ ಸರ ಒಮ್ಮೆ ಒಮ್ಮೆ ಹ್ಯಾಂಗ ರೊಕ್ಕ ಕೊಡೋಲ್ಲ ಹ್ಯಾಂಗ್ರಿ ಇದೆ ಮೊಬೈಲ್ ಇಲ್ಲ ಇದು ಮೊಬೈಲ್ ಹಿಂಗದು ಹಾ ಇದು

ಅಲ್ವೇ ಮರತೆ ನೀನು ಸಾವಕಾಶ ತುಂಬೆ ಆದ್ರೆ ತುಂಬುದಾದ್ರೆ ಒಂದು ಕೆಲಸ ಮಾಡ್ಬೇಕು ಏನ್ ಮಾಡ್ಬೇಕ್ರಿ ನಾ ಹೇಳೋದಂಗ ಮಾಡ್ಬೇಕು ನೀವು ಬೇಕಾದ ಹೇಳ್ರಲ್ಲ ಅದ್ರ ರೊಕ್ಕ ಮಾತ್ರ ಕೇಳ್ಬೇಡ್ರಿ ಏನ್ ಹೇಳಿಲ್ಲ ನಾನೇ ತುಂಬಿಕೊಳ್ತೀನಿ ನಾ ಹೇಳ್ದಂಗ ಮಾಡ್ತೀವಿ ಹ ಬೇಕಾದ ಮಾಡ್ತೀನಿ ರೀ ಅಂಗದ್ರು ಕುಂದ್ರು ಕುಂದ್ರು ಅಂತೀನಿ ಕುಂದ್ರು ಬೇಕ್ರಿ ಈಗ ನೋಡ್ರಿ ಮೈಸ್ ಬಾಯ್ ಯಾಕ ಕೇಳ್ತಂತಾರೆ ಆ ನಿಗಾ ಹೋಗ್ಬೇಡ ಮೈಸ್ ಬಾಯ್